ಲುಕ್ಕೆಲ್ಲ ಅಲ್ಲೇ ಇದೆ.
ತಿನ್ ನೋಡು,
ಇದಕ್ಕಿಂತ ಚೆನ್ನಾಗಿ.
ಎಷ್ಟು ಚೆನ್ನಾಗಿದೆ, ಹಿಂಗಿರ್ಬೇಕು.
ಏನಾಯ್ತು?
ಇವಾಗ ಏನು ಚೈನೀಸ್ ಟಚ್ ಕೊಡಬೇಕಿತ್ತು, ಸಾಸಸ್ ಎಲ್ಲ ಹಾಕ್ಬಿಟ್ಟು ಅವೆಲ್ಲ ಕೊಟ್ಟಾಗಿದೆ. ಸೊ ತಿರುಗ್ತಾ ಇದ್ದೀನಿ ನೋಡಿ.
ಇದೊಂದ ಇದೊಂದೇ.
ಇನ್ನೂ ಇದೆಯಾ? ನಾನು ಇನ್ನೇನು ಆಗೋಯ್ತು, ಇನ್ನೇನು ಇಲ್ಲ ಇಡೋದು, ತೋರಿಸ್ಬಿಟ್ಟು.
ಇದನ್ ಮೇಲೆ ಇಟ್ಬಿಟ್ಟು ಇದನ್ ಕೆಳಗೆ.
ಆಯ್ತು, ಇಟ್ಟೋಗು, ತೊಗೊಂಡೋಗ್ಲೇಬೇಕೇನೋ ಮಾಡೋಕ್ಕಾಗಲ್ಲ. ಒಂದೊಂದಾಗ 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 ಬ್ಯಾಗ್ ಬರ್ತಾನೇ ಇದ್ದಾವೆ ಕಾರ್ ತುಂಬಕ್ಕೆ. ಹಂಗೆ ಇನ್ನೂ ಸದ್ಯ ವಾಟರ್ ಬಾಟ್ಲು ನಮ್ಮ ಮಮ್ಮಿನೂ ಒಂದು ತೊಗೊಂಬಂದ್ರೆ ಇವಾಗ ಅಂದ್ಕೊಂಡೆ. ಸೊ ಗೈಸ್, ಈಗ ಸದ್ಯಕ್ಕೆ ಏನು ಗೊತ್ತಾ, ನೆಕ್ಸ್ಟ್ ಡೇ. ಸೊ 2-3 ದಿನದ ಕಂಪೈಲ್ ಮಾಡ್ಬಿಟ್ಟು ಮೋಸ್ಟ್ಲಿ ವ್ಲಾಗ್ ಹಾಕಿರ್ತೀನಿ. ಸದ್ಯಕ್ಕೆಲ್ಲ ಪ್ಯಾಕಿಂಗ್ ನಡೀತಾ ಇದೆ. ಇಲ್ಲೆಲ್ಲ ಸ್ಟೇ ಆಗಿದ್ವಿ, ಸ್ವಲ್ಪ ಫ್ಯಾಮಿಲಿ ಟೈಮು ನಮ್ಮ ಸ್ಪೇಸಲ್ಲಿ ಅದು ಇದು ಮಾತಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಇದ್ವಿ. ಸೊ ಹಾಗಾಗಿ ಜಾಸ್ತಿ ಏನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಸದ್ಯಕ್ಕೆ ಎಲ್ಲದನ್ನು ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಕಾರ್ನ ಪರಿಸ್ಥಿತಿ ನೋಡಿ ಯಾವ ಥರ ಆಗಿದೆ ಅಂತ, ಫುಲ್ಲು ಗಲೀಜು.
ಮಳೇಲಿ ಓಡಾಡ್ತಾರೆ.
ಹೌದಾ? ಅಯ್ಯೋ ಗೊತ್ತಿರಲಿಲ್ಲ. ಆಯ್ತು ಹೋಗು. ಈಗ ಬೆಂಗಳೂರು ಕಡೆಗೆ ಹೊರಟಲ್ಲ, ನಮ್ಮ ಫಾರ್ಮ್ ಹೌಸಿಂದ ಹೊರಡ್ತಾ ಇದೀವಿ. ನೆಕ್ಸ್ಟು ಅಣ್ಣಂದಿರು ಅವರು ಇವ್ರ ಮನೆ ಕಸಿನ್ಸ್ ಮನೆ ಎಲ್ಲ ವಿಸಿಟ್ ಇದೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗೋದು. ಎಲ್ಲೆಲ್ಲಿ ಏನೇನಾಗುತ್ತೆಲ್ಲ ಹೇಳ್ತೀನಿ. ಬರಲ್ಲ,
ಇನ್ಯಾರು ಓಡಿಸ್ತಾರೆ ಕಾರ್ನ?
ನೀನೇ ಓಡಿಸ್ಕೊಂಡು ಹೋಗು. ಬಂದಿದ್ರೆ ಓಡಿಸ್ಬಿಡ್ತಾ ಇದ್ದ. ಸೊ ಗೈಸ್, ನಮ್ಮ ಫಾರ್ಮ್ ಹೌಸ್ಗೆ ಬಾಯ್ ಹೇಳುತ್ತಾ ಹೊರಡ್ತಾ ಇದೀವಿ. Let's go. ಇವಾಗ ಬೆಳಗ್ಗೆ ಪೂಜೆ ಇತ್ತು ಅಂತ ಹೇಳಿದ್ನಲ್ಲ, ಆ ಕ್ಲಿಪ್ಸ್ ಆ್ಯಡ್ ಮಾಡಿರ್ತೀನಿ, ಹೋಗ್ಬಿಟ್ಟು ನೋಡ್ಕೊಂಬನ್ನಿ. ಅಷ್ಟರಲ್ಲಿ ನಮ್ಮ ಅಣ್ಣನ ಮನೆಗೆ ರೀಚ್ ಆಗಿ ನಿಮಗೆ ಸಿಗ್ತೀನಿ.
ಫಸ್ಟ್ ಇದು ತಿನ್ಬೇಕಪ್ಪ.
ಹೌದಾ?
ಹ್ಮ್.
A few inches later.
ಮಜಾ ನೋಡಿ ಗೈಸ್, ಇಲ್ಲಿ ಮಜಾ ಅಂದ್ರೆ ಮಜಾ. ನನ್ನ ಮಮ್ಮಿನ ಏನು ಮಾಡ್ತಿಲ್ಲ, ಫುಲ್ ಖುಷಿಯಾಗಿ ಆರಾಮಾಗಿದ್ದಾರೆ. ಅಲ್ಲಿ ನೋಡಿ ಸಪ್ರೇಟಾಗಿ ಬಂದಿದ್ದಾರೆ ಹೊಸಬ್ರು ಅಂತ ನೋಡಿ. ಬಾ ಬಾ ಬಾ. ಇಲ್ಲಿಂದ ಒಂದ್ ರೋಡ್ ಹೋಗ್ಬೇಕಾರೆ ಬೊಗಳ್ತಾ ಇತ್ತು ಬರೀ. ಅಲ್ಲಿ ಒಳಗೆ ಕರ್ಕೊಂಡು ಹೋಗೋದ್ರು ಮಮ್ಮಿ, ಅವಾಗ ಹೆಂಗ್ ಬಂತು ಗೊತ್ತಾ, ಫುಲ್ ರ್ಯಾಶ್ ಆಗಿ. ಬಾ ಬಾ ನೋಡೋಣ, ಮಮ್ಮಿ ಇದಾರ ಬಾ, ಮಮ್ಮಿ ಇದಾರ ಬಾ, ಏನು ಮಾಡಲ್ಲ ಬಾ. ನೀನ್ ಒಳ್ಳೆ ಏನಂಗ್ ಕಟ್ತಿದ್ಯಾ, ಬಾಯ್. ಏನಾಗಲ್ಲ ಬಾ. ಏ ಬಾ. ಓ ಪಪ್ಪಿ ಪಪ್ಪಿ ಏನು, ಏ ಏನು ಮಾಡಲ್ಲ, ಕಟ್ಟಾಕಿದಾರ ಬಾ.
ನೋಡಿ ಬೊಗಳ್ತಾ ಇರೋದು ಯಾರು ನೋಡಿ. ನೋಡಿ, ಇದು ಬೇರೆ ಸೌಂಡು, ಇಲ್ಲಿ ಮಾತ್ರ. ಏ ಬಾಯ್, ಏನಾಗಲ್ಲ, ಒಳಗೂ ಕಟ್ಟಾಕಿದೆ. ಏ ಬಾ, ಸರಿ ನಾನು ಬರ್ತೀನಿ ಬಾ ಜೊತೆ, ನಾನು ಜೊತೆಲಿ ಬರ್ತೀನಿ. ನೋಡಿ ಸಲಿ ಗುರ್ರು ಅಂತ ಇರೋದು, ಲುಕ್ ಎಲ್ಲ ಅಲ್ಲೇ ಇದೆ. ಓಯ್ ಕಿತ್ಕೊಂಡ್ ಬಂದ್ರೆ ಅಷ್ಟೇ. ಬಟ್ ನಾವು ಬರೋದು ತುಂಬಾ ಅಂದ್ರೆ ತುಂಬಾ ಅಪರೂಪ, ಓಕೆನಾ? ಬಟ್ ಆದ್ರೂ ನಮ್ಮನ್ನೆಲ್ಲ ರೆಕಗ್ನೈಸ್ ಮಾಡ್ತಾರೆ. ಆ್ಯಕ್ಚುಲಿ ಇಲ್ಲಿ ನಮ್ಮ ಅಣ್ಣ ಮನೆ ಇದು, ನಮ್ಮ ಅಣ್ಣ ಇಲ್ಲ, ಸೊ ಹಾಗಾಗಿ ನಾವು ಹೊಸಬ್ರೆ, ಓಕೆ. ಬಟ್ ನಮ್ಮನ್ನ ರೆಕಗ್ನೈಸ್ ಮಾಡ್ತೀವಿ, ನಮ್ಮ ನಮ್ಮ ಅಭಿನ. ಯಾರು ನೀವು ಊರಿಗೆ ಹೊಸಬ್ರು? ಹಾಂ, ಊರವ್ರು. ಗೈಸ್, ನಾವು ಊರಿಗೆ ಬರ್ತೀವಿ ಅಂತ ನಮ್ಮ ಅಣ್ಣ ಒಂದು ಗೊನೆ ಕಾಯಿ ಎಳ್ನೀರನ್ನ ಬಿಡಿಸಿದ್ರಂತೆ. ಇಲ್ಲೇ ಕುಯ್ಕೊಂಡು ಹೋಗೋರು, ಓಕೆನಾ? ಕುಯ್ಕೊಂಡವ್ರಿಗೆ ಯಾರಿಗೂ ಎಕ್ಸ್ಟ್ರಾ ದುಡ್ಡು ಕೊಡೋಂಗಿಲ್ಲ, ಓಕೆನಾ? ಒಂದೊಂದು ಕಾಯಿನ 45 ರೂಪಾಯಿಗೆ ತೊಗೋತಾ ಇದ್ದಾರಂತೆ. ಬೆಂಗಳೂರಲ್ಲೆಲ್ಲ 60 ರೂಪಾಯಿ ಕೊಟ್ಬಿಟ್ಟು ಎಳ್ನೀರು ಕುಡಿತೀವಲ್ಲ, ಅದೇನು ಆಶ್ಚರ್ಯ ಏನಿಲ್ಲ. ಇಲ್ಲೇ 45 ರೂಪಾಯಿ ಕೊಟ್ಬಿಟ್ಟು ತೊಗೊಂಡು ಹೋಗ್ಬೇಕಾರೆ ಅದು ಯಾವುದು ಕೂಲಿಗೆ ಏನೂ ಕೊಡೋಂಗಿಲ್ಲ. ಕೀಳೋರಿಗೆಲ್ಲ ಕಿತ್ಕೊಂಡು ಇಳಿಸ್ಕೋತಾರೆ, ಲೆಕ್ಕ ಹಾಕೋತಾರೆ, ಎಷ್ಟಿದೆ ಅಷ್ಟು ದುಡ್ಡು ಕೊಟ್ಟು ಹೋಯ್ತಾರೆ. ಹಂಗೆ ಎಳ್ನೀರು ರೆಡಿ ಆಗ್ತದೆ, ದುಡ್ಡು ಎಣ್ಸ್ಕೊಂಡು ಮನೆಗೆ ಹೋಗೋದು. ಆಹಾ, ಓಹೋ, ಪರ್ಫೆಕ್ಟ್ ಆಗೈತಲ್ಲ.
ಕೈಗೆ ಬಿಡಿಸಿದ್ದ ಹೇಗಿದಾವ ಎಣ್ಣೆದು?
ಅಬ್ಬಬ್ಬಬ್ಬಬ್ಬಬ್ಬ, ತುಂಬ ಚೆನ್ನಾಗಿದೆ. ಏನೋ ಬಬಲ್ ಬರುತ್ತಂತೆ ಸಣ್ಣ ಮಗು.
ಹ್ಞೂ ಅಪ್ಪ.
ಇದಲ್ಲ, ಇದು ಅರಳು ಬರಲ್ಲ.
ಹಾ, ಅದು ಸೇಮ್ ಎಲೆ ಹಿಂಗೆ ಇರುತ್ತಲ್ವಪ್ಪ ಅದಕ್ಕೂನು.
ಬಬಲ್ ಯಾವ್ದ್ರಲ್ಲಿ ಬರುತ್ತೆ ಅಂತ
ಲೋಲಕ್ ಲೋಲಕ್ ಮಾಡ್ಬೋದು ಅದರಲ್ಲಿ.
ನಾನು ಇಷ್ಟು ವರ್ಷದಿಂದ ನೋಡಿದ್ದೀನಿ ಅರಳಿನ ಗಿಡನ, ಯಾವತ್ತು ನಾವು ಬಬಲ್ ಮಾಡಿಲ್ಲ, ಇದ್ಯಾವ ಬಬಲ್ ಮಾಡ್ತಾಳೆ ಅಂದ್ಬಿಟ್ಟು ಹತ್ತು ಹೋಗಿ ನೀನೇ ತಗೋ
ಇಷ್ಟು ದಪ್ಪ ಕಾಯಿ ಬರ್ತಾವ ಅದ್ರಲ್ಲಿ,
ಗೊತ್ತಪ್ಪ, ಗೊತ್ತು.
ಅಂದಿದ್ದು.
ಹಳ್ಳಿಕಾಯಿ.
ಅಲ್ಲಿಂದ ಹಳ್ಳೆಣ್ಣೆ ಕಾಯಿಸ್ಬಿಟ್ಟು ಇದ್ ಮಾಡ್ತಾರೆ.
ಹಾಂ ಹಾಂ, ಇದು ಅಲ್ಲು, ಅದು ಕಳ್ಳಿ.
ಇದು ಮಾ
ನೀನು ಹೇಳ್ದಲ್ಲ ಬಬಲ್ ಬರೋದು,
ಅಪ್ಪ ಅಲ್ಲಿರೋದು
ಎಲ್ಲ ಅಲ್ಲೇ.
ಅಲ್ಲಿ ಯಾವುದೂ ಇಲ್ಲ, ಇಲ್ಲಿ ಯಾವುದೂ ಇಲ್ಲ. ಆ ಕಳ್ಳಿ ಮೊದಲು ಎಲ್ಲ ಸಲ ಇರೋದು.
ಅದ್ರ ಎಲೆನು,
ನನಗೆ ನೀನು ಕೇಳಿದಾಗಲೇ ಗೊತ್ತಾಯ್ತು ಇದ್ಯಾವುದೋ ಬೇರೆದು, ನೀನು ಕನ್ಫ್ಯೂಸ್ ಆಗಿದೆಯಾ, ಅದಕ್ಕೆ ನೀನೇ ಹೋಗಿ ತಗೋ ಅಂದೆ.
ಅರಳದು ಅಷ್ಟೇ.
ಅದ್ರ ಎಲೆನು ಹಿಂಗೆ ಇರುತ್ತಲ್ವಪ್ಪ.
ಹೌದೌದು, ಖಂಡಿತ.
ಹ್ಮ್.
ಈಗ ಸದ್ಯಕ್ಕೆ ನಾವು ಕೆರೆ ಏರಿ ಮೇಲೆ ಹೋಗ್ತಾ ಇದ್ದೀವಿ.
ಆ್ಯಂಡ್ ಅಣ್ಣನ ಮನೆಗೆ ಬಂದು, ಆ್ಯಕ್ಚುಲಿ ಅವಲ್ಲೇ ಇದ್ವಲ್ಲ ಆ ಅಣ್ಣ ಅಲ್ಲ, ಇನ್ನೊಬ್ರು ಅಣ್ಣ, ಎಳ್ನೀರು ಕುಡಿದ್ವಲ್ಲ ಆ ಅಣ್ಣ, ಅವ್ರ ಮನೆಯಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಈಗ ನಾವು ಏನಕ್ಕೆ ಹೋಗ್ತಾ ಇದೀವಿ?
ಐಸ್ ಕ್ರೀಮ್ ತರ.
ಐಸ್ ಕ್ರೀಮ್ ತರೋದಕ್ಕೆ ಹೋಗ್ತಾ ಇದೀವಿ. ಗೈಸ್, ವ್ಲಾಗ್ ಮಾಡ್ಕೊಂಡು ಆಗ್ಲೇ ಇಲ್ಲಿಂದನೇ ನಾವು ಹೈವೇಗೆ ಎಂಟರ್ ಆಗಿದ್ದು, ಓಕೆನಾ? ನಾವು ಹೋಗ್ಬೇಕಾಗಿದ್ದು ಇದು ಈ ದಾರಿ. ಹಾಂ, ನಾ ಆಗ ಹತ್ತು ಕಡೆಗೆ ಹಿಡಿದ್ಬಿಟ್ಟಿದ್ದೀನಿ. <laughs> ಏನು ಹೇಳಿ ಮಾತಾಡ್ಕೊಂಡು ಗಮನನೇ ಇಲ್ಲ ಇಲ್ಲಿ. ನಿನ್ನಿಂದನೇ ಇಲ್ಲ, ನೀನೇ ತಾರೆ ಮಾತಾಡ.
ನಾನೇನ್ ಮಾಡ್ದೆ? ನಂಗ್ ರೂಟೇ ಗೊತ್ತಿಲ್ಲ ಈಗ.
ಹ್ಮ್ ಚೆಸ್ ಚೆಸ್ ಚೆಸ್. ಚೆಸ್. ಇದು ಯಾರ್ದಮ್ಮ ಇದು?
ತಿನ್ನಕ್ ಹೋಗೋದು ಚೆನ್ನಾಗಿರೋದು.
ಇದು ಬೇರೆಯವ್ರ ತೋಟನಾ?
ಏ
ಅಲ್ಲ, ಇಲ್ಲಿದ್ದು ಇಲ್ಲಿಟ್ಕೊಂಡು ಎಲ್ಲ ತರಕ್ ಹೋಗಿದ್ದಾರೆ ಅದ್ರ, ಅದಕ್ಕೆ ಕೇಳಿದೆ ಬಾಬಾ.
ಆ ಕಡೆ ಮೇಲ್ ಸ್ವಲ್ಪ ಚೆನ್ನಾಗಿ.
ಓಕೆ ಓಕೆ ಓಕೆ, ಬೇರೆ ಯಾರ್ದೋ ತೋಟ ಅಲ್ಲ.
ತಿನ್ ನೋಡು,
ಇದಕ್ಕಿಂತ ಚೆನ್ನಾಗಿ ಅಲ್ಲೇ
ಎಷ್ಟು ಚೆನ್ನಾಗಿದೆ. ಹಿಂಗಿರ್ಬೇಕು.
ಏನಾಯ್ತು? ಆ ರಿಯಾಕ್ಷನ್ ನೋಡಿ ಅಮ್ಮ, ಏನೋ ಕಹಿ ಕಹಿ ಕೊಟ್ಟಂಗಿದೆ.
ನಂಗೆ ಇಷ್ಟ ಆಗಲ್ಲ.
ಇಲ್ಲಿ ತಿನ್ನು.
ಇಲ್ಲಿ ತಿಂದ್ರೆ ಓ, ಇದು ಸ್ವಲ್ಪ ಎಳೆದು ಇದೆ ಅಂತನಾ?
ಹೇಳ
ಹಾ,
ಸಿಹಿಯಾಗಿಲ್ವಾ?
ಅದೇ.
ಹೇಗಿದೆ? ಉಪ್ಪು ಖಾರ ಏನಿಲ್ವಲ್ಲ, ಸಪ್ ಸಪ್ಪೆ ಇದೆ.
ಈಗ ಉಪ್ಪು ಖಾರ ಆಗ್ಬೇಕಂದ್ರೆ ಇನ್ನೊಂಚೂರು ಬಲ್ತಿರೋದಾಗ. ಇದು ಹಾಲು ಹಾಲು
ಚೆನ್ನಾಗಿದೇನಮ್ಮ?
ಹಂಗೆ ಇರ್ಬೇಕಲ್ವ ಅಮ್ಮ ಸ್ವೀಟ್
ಖುಷಿ ಆಯ್ತೇನಮ್ಮ?
ಹಸು ಹಾಲು ಚೆನ್ನಾಗಿ ಕೊಡ್ತವೆ.
ಕಾರ್ನು?
ಹಿಂಗೆ ಇರ್ಬೇಕು.
ನಾನು ಎಲ್ಲ ತೋರಿಸ್ಬಿಡಿ ನೀವು.
ಬಳಿಯೋದ್ ಬೇಡಪ್ಪ, ಇದು ಕರೆಕ್ಟಾಗಿದೆ ತಿನ್ನೋದಕ್ಕೆ.
ನಮ್ಮ ಮಮ್ಮಿಗೆ ಇದೇ ಥರ ತಿನ್ನಕ್ಕೆ ಇಷ್ಟ ಅಂತ ಇದನ್ನ.
ಅವು ಗಟ್ಟಿಯಾಗಿದ್ರೆ ಕಷ್ಟ.
ನೋಡಿ ಬಂದು
ಇದನ್ನು ಜಾಸ್ತಿ ಬಲ್ತಿದ್ಯೇನೋ ನೋಡು.
ಕುಯ್ಕೊಳ್ಳಿ, ಇದು ಕುಯ್ಕೊಳ್ಳಿ,
ಎಲ್ಲಿದೆ? ಹಾಂ, ದಿನ ಟೈಮ್ ಬೇಕದು, ಕುತ್ಕೊಳ್ಳೋಣ ಇದನ್ನ.
ಕುಯ್ಕೊಳ್ಳಿ.
ನೋಡಿ, ಇಲ್ಲಿಗೆ ಬಂದು ನಮ್ಮ ಮಮ್ಮಿ ಮತ್ತು ನನ್ನ ಹೆಂಡತಿ ತಿಂತಿರೋ, ಖುಷಿಯಾಗಿ ತಿಂತಿರೋ ಸಡಗರನ ನೋಡಿ ನಾವು
ನೋಡಿ ಜೋಳ ತೋರಿಸ್ತೀನಿ.
ಅದಕ್ಕೆ ಇನ್ನೊಂದು ಸ್ವಲ್ಪ ಕಿತ್ಕೊಂಬರೋಣ ಅಂತ ಬಂದ್ವಿ. ಇದು ಕರೆಕ್ಟಾಗಿದೆಯಾ ಹಾಗೆ?
ಕರೆಕ್ಟಾಗಿದೆ ಅನ್ಸುತ್ತೆ.
ಗೈಸ್, ನಾವು ಚಿಕ್ಕವರಾಗಿದ್ದಾಗ ಕೂದಲು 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 ಅಂತ ಆಟ ಆಡ್ತಿದ್ವಿ. ಇದನ್ನ ಕಿತ್ಬಿಟ್ಟು ಇದ್ರ ಮುಂದೆ ಬರೋ ನಾರನ್ನ ನೀವು ಮುಟ್ಟಕ್ಕೆ ಹೋದ್ರೆ ಚೆನ್ನಾಗಿರುತ್ತೆ. ನಾವಿಲ್ಲಿ ಜೋಳ ಕಿತ್ಕೊಳಕ್ ಬಂದಿದ್ರೆ ಅಲ್ಲಿ ನೋಡ್ರಿ, ಗಸಗಸೆ ಹಣ್ಣು ಕೀಳ್ತಾ ಇದ್ದಾರೆ. ನನ್ನ ಹೆಂಡತಿ ಅಲ್ಲೂ ಬಿಡ್ತಾ ಇಲ್ಲ, ತಿಂತಾ ಇದ್ದಾಳೆ ಚೆನ್ನಾಗಿ ಜೋಳನ. ಕಾನ್ಸಂಟ್ರೇಷನ್ ಗಸಗಸೆ ಹಣ್ಣಿನ ಮೇಲಿದೆ ಕಣ್ಣಿಂದು, ತಿನ್ನೋದು ಜೋಳ. ಏನೋ ನಗ್ತಾ ಇದ್ದಾರೆ. ಅಜ್ಜಿ ಕೊಡ್ರವ, ಅಜ್ಜಿಗೆ ಅಜ್ಜಿಗೆ ಬೆಂಗಳೂರು ಅಜ್ಜಿಗೆ. ಆಯ್ತಾ ತಿಂದು ಜೋಳನ? ಸಮಾಧಾನ ಆಯ್ತಾ?
ಚೆನ್ನಾಗಿತ್ತು.
ಗೈಸ್, ಈಗ ನಮ್ಮ ಇನ್ನೊಬ್ರಣ್ಣ ಮನೆಗೆ ಬಂದಿದ್ದೀನಿ. ಆ್ಯಂಡ್ ಇಲ್ಲಿ ನಮ್ಮ ಅಣ್ಣ ನನಗೆ ಬಟರ್ ಫ್ರೂಟ್ ನೋಡಿಲ್ಲ ಅಂತ ಹೇಳಿದೆ. ಆ್ಯಕ್ಚುಲಿ ಅಲ್ಲಿ ಎಂಟ್ರೆನ್ಸಲ್ಲಿನೇ ಗಿಡಗಳು ಹಾಕಿದ್ದಾರೆ, ಅದು ಏನ್ರ ಗಿಡ ಅಂತ ಗೊತ್ತಿರಲ್ಲ. ಕೇಳಿದೆ, ಬಟರ್ ಫ್ರೂಟ್ದು ಅಂದರು. ಸರಿ, ಹೆಂಗೆ ಬಿಡುತ್ತೆ ಅಂತ ಕೇಳಿದೆ. ಬಾ ತೋರಿಸ್ತೀನಿ ಅಂತ ಕರ್ಕೊಂಬಂದ್ರು ಬೇರೆ ಕಡೆಗೆ. ನೋಡ್ರಿ ಇಲ್ಲಿ ಇದ್ದಾವೆ. This is butter fruit.
ತಿಂದಿದ್ದೀರಾ ಇನ್ನು?
ಇಲ್ಲ, ತಿಂದಿಲ್ಲ.
ಓ, ಇನ್ನೂ ನಿಮ್ಮ ಪಾಲ್ಗೂ ಯಾವುದು ಬಂದಿಲ್ಲ.
ನೆನಪ ಎಲ್ಲ ಬಂದಿಲ್ಲ ಇನ್ನು.
ಓಕೆ ಓಕೆ ಓಕೆ, ಈಗಷ್ಟೇ ಬಿಡಕ್ಕೆ ಸ್ಟಾರ್ಟ್ ಮಾಡಿ. ಇನ್ನು ಎಷ್ಟು ಟೈಮ್ ಬೇಕಾಗ್ಬೋದಣ್ಣ ಇದು?
ಇದು ಇನ್ನೊಂದು ತಿಂಗಳು.
ಒಂದು ತಿಂಗಳಿಗೆ ರೆಡಿ ಆಗುತ್ತಾ ಕಾಯಿಗಳು?
ಹ್ಞೂ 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 ಅಂದರೆ ತಿನ್ನೋಕ್ಕಾಗಲ್ಲ, ಇದು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು ಇದನ್ನು.
ಹಣ್ಣಾಗ್ತಾವ? ಹಾಂ ಹಾಂ ಹಾಂ, ಕರೆಕ್ಟ್, ಜ್ಯೂಸು.
ಹ್ಞೂ, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ನೀವು.
ಓಕೆ. ಹ್ಞೂ, ಹೆವಿ ಕಾಸ್ಟ್ಲಿ.
ಹ್ಞೂ
ಏನು ಜ್ಯೂಸ್ ಎಲ್ಲ 70 ರೂಪಾಯಿ 80 ರೂಪಾಯಿ ಇದು ಒಂದು ಲೋಟ.
ಹ್ಞೂ
ನೋಡಿ ಯಾವ ಥರ ಇದೆ ಅಂತ ಬಟರ್ ಫ್ರೂಟ್. ನಾನು ಆ್ಯಕ್ಚುಲಿ ನೋಡಿರಲಿಲ್ಲ.
ಹೌದಾ? ಇದೇ ಫಸ್ಟ್ ನೋಡಿದ್ದು?
ಇದೇ ಅಂದರೆ ಬಟರ್ ಫ್ರೂಟ್ ನೋಡಿದ್ದೀನಿ, ಈ ಮರದಲ್ಲಿ ಹಿಂಗೆ ಬಿಡುತ್ತೆ ಅಂತ ಗೊತ್ತಿಲ್ಲ.
ಹಾಂ
ಇವಾಗ ನೋಡಿ ತುಂಬ ಹಸಿರಿದ್ಯಾ, ಆಮೇಲೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಥರ ಬರುತ್ತೆ.
ಹಾಂ, ಮರದ. ಹಾಂ ಹ್ಞೂ, ಬ್ರೌನ್ ಬರುತ್ತೆ. ಹೌದು, ಖಂಡಿತ.
ಬಟ್ ಈ ಶೇಪ್ಗೂ ಆ ಬ್ರೌನ್ ಆದಾಗ ಶೇಪು ಬೇರೆ ಬೇರೆ ಇರುತ್ತೆ.
ಹ್ಞೂ, ಆಮೇಲೆ ಇದು ನಾಟಿ ಮತ್ತು ಫಾರಮ್ ಎರಡು ಥರನೂ ಇರುತ್ತೆ ಇದು.
ಹೌದಾ? ಓಕೆ ಓಕೆ.
ಹ್ಞೂ,
ಇದು ಯಾವುದು ಫಾರಮ್ಮ?
ಇದು ಫಾರಮ್.
ಸರಿ, ಏನು ಸಿಕ್ಕಾಪಟ್ಟೆ ಬಿಟ್ಟಿದೆಯಲ್ಲಣ್ಣ, ಮೇಲೆ ಎಲ್ಲಿ ನೋಡಿದ್ರು ಅವೇ ಇದ್ದಾವೆ. ಗೈಸ್, ಅಲ್ಲೆಲ್ಲ ಇದ್ದಾವೆ.
ಹ್ಞೂ ಹ್ಞೂ ಆಮೇಲೆ ವರ್ಷಕ್ಕೆ ಎರಡು ಬೆಳೆ ಇದು, ಎರಡು ಸಲ ಬರುತ್ತೆ ಇದು.
ಪರವಾಗಿಲ್ಲ. ಓಕೆ ಓಕೆ, ಒಂದ್ಸರಿ ಬಂದಾಗ ಚೆನ್ನಾಗಿ ಬರೀ ಅದ್ರದ್ದೇ ಜ್ಯೂಸ್ ಮಾಡ್ಕೊಂಡು ಮಾಡ್ಕೊಂಡು ಕುಡಿಯೋದು, ಬಂದವ್ರಿಗೆಲ್ಲ ಅದೇ ಕೊಡೋದು.
ಜ್ಯೂಸ್ ಮಾಡ್ಕೊಂಡು. ಹೌದೌದು, ಖಂಡಿತ.
Standard juice guys, standard juice. Guys, ಈಗ ನಮ್ಮದು ಟೇಸ್ಟಿಂಗ್ ಸೆಷನ್ ನಡೀತಾ ಇದೆ. ಬನ್ನಿ ಅಣ್ಣ, ಸರಿ ನಾನೇ ಬರ್ತೀನಿ ತಡ್ರಿ.
ಇಲ್ಲ ಇಲ್ಲ ಸರ್,
ನೀವು ಯಾಕೆ ಹತ್ರ ಇದ್ದವ್ರು ದೂರ ಓಡೋಗಿ ಕುತ್ಕೊಂಡ್ಬಿಟ್ರಿ?
ನಾವು ವರಿ ಕೇಳಕ್ಕೆಂತ ಒಯ್ದಿತ್ತು.
ನಮ್ಮ ಮಮ್ಮಿ ಇದ್ದಾರೆ, ನಮ್ಮ ಅಕ್ಕ ಇದ್ದಾರೆ. ಸೊ ನಾವು ಇವಾಗ ಟೇಸ್ಟ್ ಮಾಡೋಣ.
ಟೇಸ್ಟ್ ಅಂತ ಎರಡೇ ಎರಡು ಪೀಸ್ ಕೊಟ್ಟಿದ್ದು.
ಟೇಸ್ಟು ನಮ್ಮ ನಾಯಿ ನೋಡಿ ಗೈಸ್, ಹಾಕಿರೋ ಊಟ ತಿಂತಾರೆ. ಇವಾಗ ನಾನು ಅಲ್ಲಿ ಟೇಸ್ಟ್ ಮಾಡ್ಬಿಟ್ಟು ತಂದು ಹಾಕ್ತೆ ಮೂಳೆನ, ಅದಕ್ಕೋಸ್ಕರ ಕಾಯ್ತಾ ಇತ್ತು. ಈಗ ಅದು ಗೊತ್ತು ಬಂದೇ ಬರುತ್ತೆ ಮೂಳೆ ಅಂತ, ಅದಕ್ಕೆ ಬೆಳಗ್ಗೆ ಹಾಕಿರೋ ತಿಂದಿಲ್ಲ. ಬನ್ನಿರಿ, ನಾಯಿಗೂ ನಿಮಗೂ ರಾಜಿ ಮಾಡಿಸಿದೀವಿ, ಬೊಗಳಲ್ಲ ಅಂತ ಹೇಳಕ್ಕೆ. ಹೌದಾ? ನಾವು ಜೊತೆಲಿದ್ರೆ ಬೊಗಳ್ತಾ ಇಲ್ಲ, ಒಬ್ಳೆ ಓಡಾಡಿದ್ರೆ ಬೊಗಳ್ತಾ ಇದೆ.
ಅವಾಗ್ಲೂ ಬೊಗಳಲಿಲ್ಲ ಹಂಗಿಂದ ಬಂದ.
ಅಭ್ಯಾಸ ಮಾಡಿಬಿಟ್ಟಿದ್ವಿ ಅಂದರೆ ಸ್ವಲ್ಪ ಗೊತ್ತಲ್ಲ ನೋಡ್ರಿ, ಆರಾಮಾಗಿದೆ.
ಏನೋ ಕೊಟ್ಟಿದ್ದೀರಲ್ಲ ತಿನ್ನಕ್ಕೆ.
ಹ್ಞೂ, ಇವಾಗ ಹೋಗು ಹತ್ರ, ಹೋಗ ಹತ್ರ.
ಬೇಡ.
ಇಲ್ಲ, ಇವಾಗ ಸೆಟ್ ಆಗ್ಬಿಟ್ಟಿದೆ. ಸುಮ್ಮನೆ ಆರಾಮಾಗಿ ಕುತ್ಕೊಂಡಿರುತ್ತೆ. ಅಪರೂಪಕ್ಕೆಲ್ಲಾದ್ರು ಬರೀ ಇವಳೊಬ್ಳೆ ಕಾಣಿಸಿದ್ರೆ ಮಾತ್ರ ಒಂದು ಸ್ವಲ್ಪ ಗೊರ್ರ ಅನ್ನೋದು ಒಂದೆರಡು ಬೊಗಳುತ್ತಷ್ಟೇ. ನಾವೆಲ್ಲ ಜೊತೆಗಿದ್ರೆ ಆರಾಮಾಗಿ ಸುಮ್ಮನೆ ಇರುತ್ತೆ. ನಾವು ಚಿಲ್ಲಿ ಚಿಕನ್ ಮಾಡ್ತಾ ಇದೀವಿ, ಓಕೆನಾ? ಸೊ ಆಗಲೇ ಮಸಾಲೆ ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಿದ್ದು ಅಕ್ಕ. ಹಾಂ, ಮ್ಯಾರಿನೇಟ್ ಅಲ್ಲ, ಮಸಾಲೆ ಎಲ್ಲ ಹಾಕಿದ್ದು ಎಷ್ಟು ಬೇಕು ಏನು ಅಂತ ಹೇಳ್ಬಿಟ್ಟು ಅಕ್ಕ ಮೆನ್ಷನ್ ಮಾಡಿ ಹೇಳ್ತಿದ್ದೀನಿ. ಯಾಕೆ ಅಂದರೆ ನೀವು ಆಮೇಲೆ ಏನು ಹೇಳಂಗಿಲ್ಲ, ಓಕೆನಾ? ನಾವು ಮಾಡಿದ್ವಿ ಅಂತ. ನಮ್ದೇನಿಲ್ಲ ಗೈಸ್. ನಾನು ಮತ್ತೆ ನನ್ನ ಹೆಂಡತಿ ಏನು ಮಾಡ್ತಿದ್ದೀವಿ ಅಂದರೆ ಇದನ್ನು ಫ್ರೈ ಮಾಡೋಣ ಅಂದ್ಕೊಂಡಿದ್ದೀವಿ. ಇದನ್ನು ಎಣ್ಣೆ ಒಳಗೆ ಬಿಡೋದಕ್ಕೆ ಇವ್ರ ಕೆಲಸ ಆ್ಯಂಡ್ ಫ್ರೈ ಮಾಡೋದು ನನ್ನ ಕೆಲಸ ಸೌಟ್ ಜೊತೆಗೆ. ಸೊ ಇಬ್ಬರು ಕುತ್ಕೊಂಡಿದ್ದೀವಿ ಅಷ್ಟೇ, ಓಕೆನಾ? ಮಾತಾಡೋಂಗಿಲ್ಲ ಅಂದಿದ್ದಕ್ಕೆ ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ. ನನಗೆ ಗೊತ್ತಿಲ್ಲ, ಇದು ಹೆಚ್ಚು ಕಡಿಮೆ ಏನಾರು ಆಯ್ತಂದ್ರೆ ಟೇಸ್ಟು ನಿಮ್ಮ ಹೆಂಡ್ತಿದೆಪ್ಪ, ನಮ್ಮ ಅಕ್ಕಂದೆ. ಹ್ಞೂ, ಕದೀತ್ ಕದೀತ್ ಹಾಕ್ಬೇಕು.
ಹಂಗೆ.
ಹಾಂ ಸರಿ, ಹೇಳಿಲ್ವಾ? ಅದು ಏನಾಗುತ್ತೋ ಗೊತ್ತಿಲ್ಲ, ಕೇಳಬಾರ್ದು ನೀವು. ಇಲ್ಲಿ ನಾವು ಟೇಸ್ಟ್ ಮಾಡ್ತೇವೆ ಸರಿ, ಇಲ್ಲಿ ಮಾಡೋ ಗ್ಯಾಪಲ್ಲಿ ಟೇಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಾವೇ ಬೇಯಿಸ್ತೀವಿ, ಯೋಚನೆ ಮಾಡಬೇಡಿ, ನಮ್ಮ ಜವಾಬ್ದಾರಿ.
ಸರಿ ಆಯ್ತು.
ನಮ್ಮ ಜವಾಬ್ದಾರಿ ಅಂದ್ಬಿಟ್ಟು ನಾನು ಇಲ್ಲಿ ತಿರುவோದು ಬಿಟ್ಬಿಟ್ಟು ಪೀಸ್ ತಿಂತಾ ಇದ್ದೀನಿ. ಫಸ್ಟ್ ರೌಂಡು ಎತ್ತುತ್ತಿದ್ದೇವೆ, ಆಗಿದೆ. ಒಂದು ಪೀಸ್ ಇದನ್ನು ಟೇಸ್ಟ್ ಮಾಡ್ಬಿಡೋಣ. ಹಾರ್ಟು, ಹೃದಯ ತಿಂದರೆ ನಮ್ಮ ಹೃದಯ ಚೆನ್ನಾಗಿರುತ್ತೆ. ಒಂಚೂರು ಉಪ್ಪಾಕಿದ್ರೆ ಚೆನ್ನಾಗಿರೋದು. ಅದನ್ನ ಆಮೇಲೆ ಆ್ಯಕ್ಚುಲಿ ಮಾಡ್ತಾರೆ ಚಿಲ್ಲಿ ಚಿಕನು. ಇದಾದಮೇಲೆ ನೆಕ್ಸ್ಟು ಚೈನೀಸ್ ಟಚ್ ಕೊಡ್ತೀವಲ್ಲ, ಆಗ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದ್ವಿ. ಬಟ್ ಆದರೂ ಒಂದು ಟೇಸ್ಟ್ ಮಾಡ್ಬಿಡೋಣ ಗೈಸ್, ತಡೀತಲ್ಲ ಮನಸ್ಸು. ಆಯ್ತು, ನಮ್ಮಿಬ್ಬರನ್ನ ಅಡುಗೆ ಮಾಡಕ್ಕೆ ಬಿಟ್ಬಿಟ್ಟು ಹೋದಂತ ಎಲ್ಲರೂ ಅವರೇ ತುಂಬಿಕೊಂಡಿದ್ರು. ಡ್ಯಾಡಿ, ಮಮ್ಮಿ, ಅಕ್ಕ, ಅಣ್ಣ ಎಲ್ಲ ಎಲ್ಲ ಹೋದ್ರು. ಗೈಸ್, ನಮ್ಮಲ್ಲಿ ಮಾಡಕ್ಕೆ ಬಿಟ್ಬಿಟ್ಟು ಅವರೇ ತಪ್ಪು ಮಾಡಿದ್ರು ಅಂತ ಅನಿಸ್ತೈತೆ.
ಎಲ್ಲ ತಗೊಂಡ್ ತಿಂತಾ ಇದೀವಿ ಅಂತ.
ನೀನು ತಿಂತಾ ಇದೀಯಾ, ನಾನು ತಿಂತಾ ಇದ್ದೀನಿ, ಇಲ್ಲೇ ತಿಂತಾ ಇದ್ದೀವಿ. ಚಿಲ್ಲಿ ಚಿಕನ್ ಆಗೋದಕ್ಕಿಂತ ಮುಂಚೆ ಹೊರಗಡೆಗೆ ಬರ್ತಾ ಇದ್ದೀವಿ. ನೋಡಿ ಗೈಸ್, ರಾಜಿ ಮಾಡಿಸಿದ್ದೀವಿ. ಈಗ ನಾನು ಸೈಡಿಗೆ ಹೋದರೆ ಅಟ್ಯಾಕ್ ಮಾಡುತ್ತೆ, ಫುಲ್ ರ್ಯಾಶ್ ಆಗಿ ಎಗರಾಡುತ್ತೆ. ನೋಡ್ರಿ, ಓಯ್ ಓಯ್ ಬೇಡ, ಹೆಂಗೆ
ಬೊಗಳಿದೆ ಅಂತ ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ.
ಸುಮ್ಮನಾಗ್ಬಿಟ್ಟಿದ್ಯಾ? ಬಿಸಿಲು ಬಿಸಿಲು ಬರ, ಬಿಸಿಲು ಬರ, ಬಿಸ್ಲಾ ಹೆಂಗೋರು ಬೊಗಳ್ಕೊಳ್ಳಿತ್ತು, ಸುಮ್ಮನಾಗ್ಬಿಟ್ಟಿದ್ದೀನಿ ಅಂತೆ. ಅವಾಗಲೇ ತೋರಿಸಿದೇನೋ ಚಿಲ್ಲಿ ಚಿಕನ್ ಮಾಡ್ತಾ ಇದೀವಿ ಅಂತ ಆಯಿಲ್ ಫ್ರೈ ಮಾಡ್ತಿದ್ವಿ. ಅವೆಲ್ಲ ಮಾಡಿ ಇವಾಗ ಏನು ಚೈನೀಸ್ ಟಚ್ ಕೊಡಬೇಕಿತ್ತು, ಸಾಸಸ್ ಎಲ್ಲ ಹಾಕ್ಬಿಟ್ಟು ಅವೆಲ್ಲ ಕೊಟ್ಟಾಗಿದೆ. ಸೊ ತಿರುಗ್ತಾ ಇದ್ದೀನಿ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಘಮ ಬರ್ತಿದ್ದೀನವ?
ಹೇಳ
ಘಮ ಬರ್ತಾ ಇದೆ, ಘಾಟು ನೋಡಿ.
ಘಾಟ್ ಹೋಗ್ಬಿಡ್ತಾ.
ಎರಡೆರಡು ಸೌಟ್ ಹಾಕಿ ತಿರುವಾಗ್ತಾ ಇದೀನಿ ಅತ್ತಾಗೆ. ಹೋಗಿ ಹಿಂಗಿದೆ ಕಲರ್ ಚೆನ್ನಾಗಿದೆ.
ಪ್ರಾಮಿಸಿಂಗ್ ಆಗಿದೆ.
ಪ್ರಾಮಿಸಿಂಗ್ ಆಗಿದೆಯಾ? ಮಾಡಿರೋದು ಯಾರು?
ನೀವೇ.
ಎಲ್ಲ ನಮ್ಮ ಅಕ್ಕ ಮಾಡಿರೋದು, ನಾನಲ್ಲ.
ಇದೊಳ್ಳೆ ಗೋಬಿ ಥರನೇ ಕಾಣ್ತಿಲ್ಲ.
ಗೈಸ್ ನೋಡಿ ಗೈಸ್, ನಮ್ಮ ನಾಯಿನ ಯಾವ ಥರ ರಾಜಿ ಮಾಡಿದ್ದೀವಿ. ಓಯ್ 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 ನನ್ನ ಮಗನ್, ಓಯ್ ಏನು ನೀರಿಗೆ ತೆಗಿಯಕ್ಕೆ ಹೋಯ್ತೈತಪ್ಪ ತೆಗಿ. ಇಲ್ಲಿ ನೋಡ್ರಿ, ಇಲ್ಲಿ ಮೇಡಮ್ ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಮೇಡಮ್ ಬಗ್ಗೆ ಕೇರು ಮಾಡ್ತಾ ಇಲ್ಲ, ನಮ್ಮೂರೇ ಅಂತ ಫಿಕ್ಸ್ ಆಗ್ಬಿಟ್ಟೈತೆ ಅದು. ನೋಡ್ರಿ. <laughs> ಏನ್ ಮೇಡಮ್ ಈ ಲೆವೆಲ್ಗೆ ಹಿಂಗೆ
ಸುಮ್ಮನಿರಿ, ಅದೇನೋ ಬೇರೆ ಕುಂದ್ರಲ್ಲಿ ಕಾನ್ಸಂಟ್ರೇಷನ್ ಮಾಡ್ಕೊಂಡಾಯ್ತು ಅದಕ್ಕೆ.
ನಿಮ್ಮನ್ನ ಲೆಕ್ಕಕ್ಕೂ ತಗೋತಾ ಇಲ್ಲ. ನೋಡ್ರಿ, ಫುಲ್ ಆರಾಮಾಗಿ ಐತೆ. ಅಂಡ್ ನಮ್ಮೂರಿನಲ್ಲಿ ಇರುವಂತಹ ಇದು ಒಂಥರ ಕ್ವಾರಿ ಬಂಡೆ ಅನ್ಕೊಳ್ಳಿ. ಸೊ ಈ ಜಾಗಕ್ಕೆ ಕರ್ಕೊಂಬಂದಿದ್ದೆ, ನೋಡಿ ತೋರ್ಸೋಣ ಹೆಂಗಿದೆ ಅಂತ. ನಮ್ಮ ಜೊತೆ ಬಂದೋಯ್ತು ಇದು ನೋಡ್ಕೊಂಡು. ಬಂದಾಗ ಬೊಗಳೋದ್ರಿಂದ ಹಿಡ್ದು, ಗೊತ್ತು, ಬಂದಾಗ ನಿನಗೆ ಬೊಗಳೋದ್ರಿಂದ ಹಿಡ್ದು ಇವತ್ತು ಸೆಕ್ಯೂರಿಟಿಗೆ ನಮ್ಮ ಜೊತೆನೇ ಬರೋ ಲೆವೆಲ್ ತನಕ ಬಂದಿದೆ.
ಆ ನಾಯಿಗಳಿಗೆ ಬೊಗುತ್ತಿದೆ ಅದು. ಇದು ಇವಾಗ ನಾರ್ಮಲ್ ಆಗವ್ರೆ.
ನೋಡಿ ಹೆಂಗೈತೆ, ಭಯ ಭಕ್ತಿ ಇಲ್ಲ ಅದಕ್ಕೆ.
ಮಳೆ ಬರ್ತಿದ್ಯಾ?
ಅಲ್ಲೆಲ್ಲೋ ನಾಯಿಗಳು ಓಡಾಡ್ತಿದಾವೆ. ಸೊ ಆ ನಾಯಿಗಳಿಗೆ ತಡಿ ತೋರಿಸ್ತೀನಿ, ಅಲ್ಲಿ ಕಾಣ್ತಿದ್ಯಾ ಅಲ್ಲಿ? ಸೊ ಅವುಗಳಿಗೆ ಬೊಗಳ್ತಾ ಇರೋದು ಇದು. ನೋಡಿ ಗೈಸ್, ನಾವು ವಾಪಸ್ ಅಲ್ಲಿಂದ ಬೊಟ್ಟಿದ ತಕ್ಷಣ ನಮ್ಮ ಜೊತೆಗೆ ಬಂದ್ಬಿಟ್ಟಿಗೆ ಮಮ್ಮಿನೂ ಎದ್ರಕೊಂಡ್ಬಿಟ್ರು, ಮಮ್ಮಿನ ಎದುರಿಸ್ಬಿಡ್ತು. ಸಡನ್ ಆಗಿ ಮಮ್ಮಿ ಹತ್ರಕ್ಕೆ ಹೋಗ್ಬಿಡ್ತು. ಮಮ್ಮಿ ಅಲ್ಲಿದ್ದಾರೆ ನೋಡ್ರಿ, ಮಮ್ಮಿನೂ ಭಯ ಬಿದ್ಬಿಟ್ರು. ಸುಮ್ಮನೆ ಓಡ್ ಬರುತ್ತೆ ನೋಡ್ರಿ, ಸುಮ್ಮನೆ ಓಡ್ ಬರುತ್ತೆ, ಓಡೋಗುತ್ತೆ.
ಯಜಮಾನ್ರೆ,
ನಮ್ಮ ಹತ್ರಕ್ಕೆ ಓಡ್ ಬಂದ್ಬಿಟ್ಟು ಚಮಕ್ ಕೊಟ್ಟು ಓಡೋಗುತ್ತೆ ಅದು. ಈ ಜೋಡಿ ಸಿಕ್ಬಿಡ್ತು ಅದಕ್ಕೆ. ಗೈಸ್, ನಮ್ಮ ನಾಯಿ ಥರದ್ದು ಇನ್ನೊಂದು ನಾಯಿ ಇದೆ ನೋಡಿ ಗೈಸ್ ಇಲ್ಲಿ. ಅಂಡ್ ಇಲ್ಲಿ ಕರು ನೋಡಿ ಯಾವ ಕಲರಲ್ಲಿ ಐತೆ. ಚೆನ್ನಾಗೈತೆ ನಮ್ಮ, ಏನು ಫುಲ್ ಬೆಳ್ಳಕ್ಕೈತೆ.
ಇದು ಐಬ್ರೋನು ಬೆಳ್ಳಗಿದೆ. ಚೆನ್ನಾಗಿದ್ದೀರಾ?
ಈಗಲೇ ಬಂದ್ವಿ.
ಆಯ್ತಾ ಕರ್ದಿದ್ದು?
ಯಾವ್ದ್ರದ್ದು ಇದು ಕರು? ಅದ್ರದ್ದು ಅದು ಬೆಳ್ಳಕ್ಕೆ ಐತೆ ನೋಡಿ. ನಮಗೆ ಬಾಡಿ ಗಾರ್ಡ್ ಆಗಿ ಇಲ್ಲಿಗೂ ಬಂದೈತೆ ನಾಯಿ. ನೋಡುವ, ಏನ್ ನಿನ್ ಮೇಲೆ ಅಂದ್ರೆ ಇಷ್ಟೊಂದು ಪ್ರೀತಿ. ನೋಡು, ಬಂತಿದು, ಬಂತು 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 ನೋಡ್ ಬಂತು.
ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಕೆಲಸ ಇರುತ್ತೆ.
ಗೈಸ್, ಈಗ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ಫುಲ್ಲು ಮಳೆ ಮಳೆ. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ನಾವು ಬಂದಿದ್ದು ಒಬ್ರ ಮನೆಗೆ ವಿಸಿಟ್ ಹಾಕ್ಬಿಟ್ಟು ಹೋಗೋಣ ಅಂತ.
ಕೆಳಗ್ ಬಿಡಿ, ರೋಡ್ ಕಾಣಲಿ.
ಏನ್ ಮಾಡೋದು ಗೈಸ್ ನೋಡಿ, ಏನ್ ಹಿಂಗೆಲ್ಲ ಆವಾಜ್ ಬಿಡ್ತೀಯಾ?
ಅಲ್ಲ, ಕತ್ಲೆ ಅಲ್ವಾ?
ಹ್ಞೂ, ಕತ್ಲೆನೆ. ಸೊ ಬಂದಿದ್ವಾ ಇಲ್ಲಿ, ನನ್ ಗೊತ್ತು ದಾರಿ ಬಾ.
ಸರಿ.
ಬಂದಿದ್ವಾ ಇಲ್ಲಿ, ಫುಲ್ ಮಳೆ ಹತ್ಕೊಂಡ್ಬಿಡ್ತು. ಸೊ ಏನ್ ಮಾಡ್ತೀರಾ, ವಿಧಿ ಇಲ್ಲ, ಅಲ್ಲೇ ಕೂತಿದ್ವಿ ಒಂದ್ ಸ್ವಲ್ಪ ಹೊತ್ತು. ಯಾಕೋ ಮಳೆ ನಿಲ್ಲೋ ಮಾತೇ ಎತ್ತಾ ಇಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದಲ್ಲವ ಮಳೆ ನೆನಿಬೇಕು ಮಳೆ ನೆನಿಬೇಕು ಅಂತ. ನೋಡು, ಫೈನಲಿ ನೆನೀತಾ ಇಲ್ಲ.
ಅದು ಫಸ್ಟ್ ಟೈಮ್ ನಾವಿಬ್ರು ಹಿಂಗ್ ಛತ್ರಿಲಿ ಹೋಗ್ತಿರೋದು.
ಕಿತ್ಕೋತಾ ಇದೀಯಾ?
ಹಿಂದೆಗಡೆ ನೋಡಪ್ಪ.
ಹಿಡ್ಕೊ ಆಯ್ತೀರಿ. ಛತ್ರಿನ ಕಿತ್ಕೋತಾ ಇದ್ದಲ್ಲ ಗೈಸ್, ಎಲ್ಲಿ ಹೋಗ್ತಾ ಇದೀಯಾ?
ಅಲ್ಲ, ನೀವು ನನ್ನ ಹಿಂಗ್ ಬಂದ್ರೆ ಇನ್ನೇನು?
ದಾರಿನೇ ಇದು ಬಾ.
ಸರಿ.
ಸೊ ಈ ತರ ಇದೆ ನಮ್ಮ ಪರಿಸ್ಥಿತಿ. ಡ್ಯಾಡಿ ಮಮ್ಮಿ ಅವ್ರ ಮನೇಲೇ ಇದ್ದಾರೆ. ಸೊ ಏನ್ ಮಾಡೋದು, ನಾವು ಹೋಗ್ಬಿಟ್ಟು ಇನ್ನೊಂದೆರಡು ಛತ್ರಿ ತಗೊಂಬರೋಣ ಅಂತ ಅಂದ್ಬಿಟ್ಟು ನಾವು ಫಸ್ಟ್ ಅವ್ರ ಹತ್ರ ಆ ಮನೇಲಿ ಇದ್ದಿದ್ದ ಛತ್ರಿನೇ ತಗೊಂಬಂದಿದ್ದೀವಿ. ಫಸ್ಟು ಸೊಸೆನ ಸೇಫ್ ಮಾಡ್ಬಿಡೋಣ, ಆಮೇಲೆ ನಾವು ಹೋಗೋಣ ಅಂತ ಅಂದ್ಕೊಂಡು ಕನ್ಸನಲ್ಲಿ ಕಳಿಸ್ತಾ ಇದ್ದಾರೆ ನಮ್ಮನ್ನ. ಆರು ಚೆನ್ನಾಗಿದೆ ಗೈಸ್ ಇವತ್ತು ಫುಲ್. ಹಾವು ಅಲ್ಲ, ಹಾವು ತರ ಒಂದ್ಸರಿ ರೈಟಿಗೆ ಬರ್ತೀವಿ, ಒಂದ್ಸರಿ ಲೆಫ್ಟಿಗೆ ಬರ್ತೀವಿ ಗೈಸ್.
ಅಂತ ಇಲ್ಲಪ್ಪ.
ಸ್ವಾರ್ಥಿ ಗೈಸ್, ಸ್ವಾರ್ಥಿ ನೋಡ್ರಿ ಇಲ್ಲಿ, ಅಲ್ಲೇ ಎಷ್ಟು ಛತ್ರಿ ಆ ಸೈಡ್ ಇದೆ, ಇಲ್ಲಿ ನನ್ನ ಮೇಲೆ ಸೋರ್ತೈತೆ ನೀರು. ಹಾ, ಹೇಳಿದ್ರು ಬಿಡ್ತಾ ಇಲ್ಲ. ಅಂದ್ರೆ ಛತ್ರಿನ ನನ್ನ ಕಡೆಗೆ ಒಸಿ, ಇದ್ ಕಡೆ ನಾನು ಹಿಡ್ಕೊಂಡಿದ್ದೆ ಛತ್ರಿನ, ಹಿಡ್ಕೊಂಡಿದ್ದೀನಿ ಕಿತ್ಕೊಂಡ್ಲು.
ಇಲ್ಲಿ ಬಿಟ್ಟಿದ್ದೀನಲ್ಲ.
ಹಾ ನೋಡಿ ಏನೇನೆಲ್ಲ ಮಾಡ್ತಾರಪ್ಪ ಹೆಣ್ಮಕ್ಳು. ಹಾ, ನೆಮ್ಮದಿಯಾಗಿ ಒಬ್ನೇ ಇದ್ದಿದ್ರೆ ಆರಾಮಾಗಿ ಇಡೀ ಛತ್ರಿ ನಂದು. ಹೆಂಗೋ ಇವತ್ತು ಬೆಳಗಿನ ಜಾವ ಸೂರ್ಯ ಮೇಲೆ ಬಂದ್ಬಿಟ್ಟಿದ್ದಾನೆ. ಸೊ ಈಗ ನಾವೆಲ್ಲ ಹೋಗ್ತಿದೀವಿ ಗೊತ್ತಾ, ಕ್ಯಾನ್ ಹಿಡ್ಕೊಂಡು ಬೆಣ್ಣೆ ಇಕ್ಕಿಸ್ಕೊಂಬರೋಣ ಅಂತ. ಬೆಣ್ಣೆ ತಗೊಂಬರೋಣ ಎಲ್ಲ ಪದ ಬಳಕೆ ತಪ್ಪಾಗ್ಬಿಡುತ್ತೆ ಅಲ್ವಾ? ಬೆಣ್ಣೆ ಇಕ್ಕಿಸ್ಕೊಂಬರಕ್ಕೆ ಹೋಗ್ತಾ ಇದೀವಿ ಅಂತಲೇ ಹೇಳ್ಬೇಕು ನಾವು, ಅದೇ ಪ್ರಾಪರ್ ಪದ, ಓಕೆನಾ? ಸೊ ಇಲ್ಲೇ ನಾವು ಆ್ಯಕ್ಚುಲಿ ಅಂದ್ಕೊಂಡಿದ್ವಿ ಸಂತೆಲೆ ಹೋಗಿ ತಂದ್ಬಿಡೋಣ ಅಂತ ಅಂದ್ಬಿಟ್ಟು. ನಿನ್ನೆ ಸಂತೆ ಇತ್ತು, ಆಮೇಲೆ ಅಣ್ಣ ಬೇಡ ಅಲ್ಲೆಲ್ಲ, ಇಲ್ಲೇ ಊರ ಕಡೆ ತೊಗೊಂಡಾಗ್ಲೇನು ಒಂದು ಸಮಾಧಾನ ನಮಗೆ ಅಂತ ಅಂದ್ಬಿಟ್ಟು ಅರೇಂಜ್ ಮಾಡಿದ್ರು. ಸೊ ಅದಕ್ಕೆ ತರಕ್ಕೆ ಹೋಗ್ತಾ ಇದೀವಿ ಒಬ್ರು ಮನೆಗೆ. ಗೈಸ್, ಎಮ್ಮೆ ಇದಾವೆ ನೋಡಿ. ಸೊ ಎಮ್ಮೆ ಬೆಣ್ಣೆನೇ ಬೇಕು ಅಂತ ಅಂದ್ಬಿಟ್ಟು ನಾವು ಈ ಮನೆಗೆ ಹೇಳಿರೋದು. ಬೆಣ್ಣೆ ಇಕ್ಕಿಸ್ಕೊಂಡು ನಾವು ಬಂದಿದ್ದೀವಿ. ಬೆಣ್ಣೆ ಇಕ್ಕಿಸ್ಕೊಂಡು ತಡೀಡೆ ನೋಡ್ರಿ.
ಎಷ್ಟು ಸಿಕ್ತಪ್ಪ?
7 ಸೇರಿ ಅನ್ಕೊಳ್ಳಿ ಅಣ್ಣ.
ಎಮ್ಮೆದೆ?
ಹಾಂ, ಎಮ್ಮೆದೆ.
ಹ್ಞೂ.
ಇದು ಮೇಲ್ಗಡೆದು ಈ ಕರ್ದಿರೋದು, ಕೆಳಗಡೆದು ಗಟ್ಟಿ.
ಹ್ಞೂ ಹ್ಞೂ ಸರಿ.
ಗೈಸ್, ಈಗ ಸದ್ಯಕ್ಕೆ ಸೀದಾ ನಮ್ಮ ಅಣ್ಣನ ಮನೆ, ನಮ್ಮ ಊರಿಂದ ನಾವು ಬಂದಿರುವುದು ಚುಂಚನಗಿರಿಗೆ, ಮತ್ತೆ ನಮ್ಮ ಮನೆ ದೇವರಿಗೆ. ನೋಡಿ ಯಾವ ಥರ ಇದೆ ಸಂಡೇಸ್ ಬಂದರೆ ಕಾಲಿಡೋಕೆ ಜಾಗ ಇಲ್ಲ ಅಂತ ಹೇಳಿದ್ದೆ. ಸೊ ಇಷ್ಟು ಕ್ರೌಡು, ಇಷ್ಟು ಕಾರ್ಗಳು ಇಲ್ಲೇ ಇದೆ, ಇನ್ನು ಒಳಗಡೆ ಇನ್ನೆಷ್ಟಿರ್ಬೋದು ಯೋಚನೆ ಮಾಡಿ. ಸೊ ಇವತ್ತೇನಕ್ಕೆ ಬಂದಿದ್ದೀವಿ ಏನು ಅಂತ ಆಮೇಲೆ ಹೇಳ್ತೀನಂತೆ. ಬಟ್ ಫಸ್ಟ್ ಅದಕ್ಕಿಂತ ಮುಂಚೆ ಒಂದು ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಪಟ್ ಅಂತ. ಲಾಸ್ಟ್ ಟೈಮ್ ಎಲ್ಲಿ ಐಸ್ ಕ್ರೀಮ್ ತಿಂದಿದ್ವಿ, ಅದೇ ಜಾಗಕ್ಕೆ ಮತ್ತೆ ಬಂದು ಐಸ್ ಕ್ರೀಮ್ ತಿಂತಾ ಇದೀವಿ. ಈ ಒಂದು ಟ್ರಿಪ್ಪಲ್ಲಿ ಎಷ್ಟು ತಿಂದಿದ್ದೀವಿ ಅಂದರೆ, ಈ ಒಂದು ಟ್ರಿಪ್ಪಲ್ಲಿ ಅಷ್ಟೊಂದು ಐಸ್ ಕ್ರೀಮ್ ತಿಂತೀವಿ.
ಸೇಮ್ ಪ್ಲೇಸ್.
ಹೊಡೀರಪ್ಪ, ಚೆಸ್ ಚೆಸ್ ಚೆಸ್, ನೀವು ಹೊಡೀರತ್ತೆ, ಚೇರ್ಸ್. ಅಷ್ಟೊಂದು ಐಸ್ ಕ್ರೀಮು ಈ ಒಂದು ಟ್ರಿಪ್ಪಲ್ಲಿ ಸಿಕ್ಕಾಬಟ್ಟೆ. ಮಹಾ ಹತ್ತಿರ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಹುಡ್ಕೊಂಡು ಹೋಗಿದ್ದೀವಿ. ಸರಿ, ದರ್ಶನ ಮುಗಿಸ್ಕೊಂಡು ಇವಾಗ ಸೀದಾ ಇಲ್ಲಿ ಬಂದಿದ್ದ ಪರ್ಪಸ್ಸು ಆ್ಯಕ್ಚುಲಾಗಿ ಏನಕ್ಕೆ ಅಂತ ಹೇಳದ್ನಲ್ಲ, ಒಂದು ಬೀಗರೂಟ ಇದೆ, ಅದಕ್ಕೋಸ್ಕರ ಬಂದಿದ್ದು. ಸೊ ಈಗ ನಾವು ಅದೇ ಬೀಗರೂಟ ನಡೀತಿರೋ ಜಾಗಕ್ಕೆ ಬಂದಿದ್ದೀವಿ. ಸೊ ನಮ್ಮ ಅತ್ತೆ ಒಬ್ರು ಬಂದಿದ್ರು. ಸೊ ಅತ್ತೆನ ಅಲ್ಲಿ ಫಂಕ್ಷನ್ ಇತ್ತು, ಅಲ್ಲಿ ಬಿಟ್ಟಿದ್ದೀವಿ. ಅದು ನಮಗೂ ಗೊತ್ತಿರೋರ್ದೇ ಅವ್ರದ್ದು, ಬಟ್ ನಾವು ಬೆಂಗಳೂರಿಂದ ಬಂದಿರೋದು ಈ ಬೀಗರೂಟ ಅಟೆಂಡ್ ಮಾಡೋಕ್ಕೆ. ಸೊ ಎರಡೂ ಕಡೆ ಗೊತ್ತಿರೋರ್ದೇ ನಡೀತಾ ಇದೆ.